ರೂಪಾ ಶಶಿಧರ್ ಅವರು, ನಂಜೇಗೌಡ ಅವರು.
ಇಲ್ಲ, ನಂಜೇಗೌಡರು ಎಲ್ಲ ಏನೋ ಹೊರಗಡೆ ಹೋಗೋರು ಎಲ್ಲ.
ನಂಜೇಗೌಡರು ಊರಲ್ಲಿಲ್ಲ.
ನಂಜೇಗೌಡರು ನಂಜೇಗೌಡರು ಊರಲ್ಲಿಲ್ಲ, ಅವರಿಬ್ರು ಊರಲ್ಲಿಲ್ಲ. ಕರೆದಿದ್ರು ಜಿಲ್ಲಾಡಳಿತದಿಂದ, ಬಂದಿಲ್ಲಪ್ಪ, ಗೊತ್ತಿಲ್ಲ. ಬರ್ತಾರೆ ಎಲ್ಲ ಅದ್ರಲ್ಲಿ.
ಅಲ್ಲ, ಇದು ವಿಶೇಷ ಘಟಕ ಅನುದಾನದಲ್ಲಿ ನಡೀತಾರೆ ಅಂತ ಸರ್.
ಏನು ಏ ಕರ್ನಾಟಕ ಸರ್ಕಾರ, ಒಂದ್ ನಿಮಿಷ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದ ಅಭಿವೃದ್ಧಿಗೆ ನಾವಿರೋದು. ನಾನ್ ಬರ್ಲಿ, ಶಿವರಾಜನ್ ಬರ್ಲಿ, ಯಾರೇ ಬರ್ಲಿ ಇರ್ಲಿ, ನಮ್ಮ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ಜನಸಾಮಾನ್ಯಗೂ ತಲುಪ್ತದೆ. ಅದು ಬರ್ತಾರ ಇಲ್ಲ ಅನ್ನೋದು ಅವರು ಅವ್ರಿಗೆ ಕೇಳ ಅದು ಅವ್ರನ್ನ ಕೇಳ್ಬೇಕು. ಆದ್ರೆ ಇಡೀ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ಬಡವನಿಗೂ ತಲುಪುವಂತ ಕೆಲಸ ನಾವು ಮಾಡ್ತೇವೆ.
ಗೃಹಜ್ಯೋತಿ ಹಣ ಜನರ ಹತ್ರ ವಸೂಲಿ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ.
ಹೆಸ್ಕಾಂ ಯಾರ್ದು? ಸರ್ಕಾರದ ಅಧೀನ ಸಂಸ್ಥೆ. ಸರ್ಕಾರದ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಆ ಥರ ಏನು ಮಾಡಕ್ಕಿದೇನು ಸುಮ್ಮನೆ ಇರ್ತಾರ ಸರ್ಕಾರ? ನೋಡೋಣ, ಸಿ ಎಂ ಡಿಸಿಷನ್ ತಗೋತಾರೆ. ಯಾವ ಜನಸಾಮಾನ್ಯರ ಹತ್ರನೂ ಒಂದ್ ರೂಪಾಯಿ, ಒಂದೇ ಒಂದ್ ನಯಾ ಪೈಸಾ ಯಾವ ಹೆಸ್ಕಾಮು ತಗೊಳಕ್ಕಾಗಲ್ಲ, ಬೆಸ್ಕಾಮು ತಗೊಳಕ್ಕಾಗಲ್ಲ.
ರೂಪಾ ಶಶಿಧರ್ ಅವರು, ನಂಜೇಗೌಡ ಅವರು.
ಇಲ್ಲ, ನಂಜೇಗೌಡರು ಎಲ್ಲ ಏನೋ ಹೊರಗಡೆ ಹೋಗೋರು ಎಲ್ಲ.
ನಂಜೇಗೌಡರು ಊರಲ್ಲಿಲ್ಲ.
ನಂಜೇಗೌಡರು ನಂಜೇಗೌಡರು ಊರಲ್ಲಿಲ್ಲ, ಅವರಿಬ್ರು ಊರಲ್ಲಿಲ್ಲ. ಕರೆದಿದ್ರು ಜಿಲ್ಲಾಡಳಿತದಿಂದ, ಬಂದಿಲ್ಲಪ್ಪ, ಗೊತ್ತಿಲ್ಲ. ಬರ್ತಾರೆ ಎಲ್ಲ ಅದ್ರಲ್ಲಿ.
ಅಲ್ಲ, ಇದು ವಿಶೇಷ ಘಟಕ ಅನುದಾನದಲ್ಲಿ ನಡೀತಾರೆ ಅಂತ ಸರ್.
ಏನು ಏ ಕರ್ನಾಟಕ ಸರ್ಕಾರ, ಒಂದ್ ನಿಮಿಷ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದ ಅಭಿವೃದ್ಧಿಗೆ ನಾವಿರೋದು. ನಾನ್ ಬರ್ಲಿ, ಶಿವರಾಜನ್ ಬರ್ಲಿ, ಯಾರೇ ಬರ್ಲಿ ಇರ್ಲಿ, ನಮ್ಮ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ಜನಸಾಮಾನ್ಯಗೂ ತಲುಪ್ತದೆ. ಅದು ಬರ್ತಾರ ಇಲ್ಲ ಅನ್ನೋದು ಅವರು ಅವ್ರಿಗೆ ಕೇಳ ಅದು ಅವ್ರನ್ನ ಕೇಳ್ಬೇಕು. ಆದ್ರೆ ಇಡೀ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ಬಡವನಿಗೂ ತಲುಪುವಂತ ಕೆಲಸ ನಾವು ಮಾಡ್ತೇವೆ.
ಗೃಹಜ್ಯೋತಿ ಹಣ ಜನರ ಹತ್ರ ವಸೂಲಿ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ.
ಹೆಸ್ಕಾಂ ಯಾರ್ದು? ಸರ್ಕಾರದ ಅಧೀನ ಸಂಸ್ಥೆ. ಸರ್ಕಾರದ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಆ ಥರ ಏನು ಮಾಡಕ್ಕಿದೇನು ಸುಮ್ಮನೆ ಇರ್ತಾರ ಸರ್ಕಾರ? ನೋಡೋಣ, ಸಿ ಎಂ ಡಿಸಿಷನ್ ತಗೋತಾರೆ. ಯಾವ ಜನಸಾಮಾನ್ಯರ ಹತ್ರನೂ ಒಂದ್ ರೂಪಾಯಿ, ಒಂದೇ ಒಂದ್ ನಯಾ ಪೈಸಾ ಯಾವ ಹೆಸ್ಕಾಮು ತಗೊಳಕ್ಕಾಗಲ್ಲ, ಬೆಸ್ಕಾಮು ತಗೊಳಕ್ಕಾಗಲ್ಲ.
ಬೇಡಿಕೆ ಸರ್.